ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಟಾಪ್ ಹತ್ತು ಅತಿ ಶ್ರೀಮಂತ ಕನ್ನಡ ನಟರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ ಹತ್ತನೆಯ ಶ್ರೀಮಂತ ನಟ ದಿಗಂತ್. ಟಾಪ್ ಒಂಬತ್ತನೆಯ ಶ್ರೀಮಂತ ನಟ ದುನಿಯಾ ವಿಜಯ್. ಟಾಪ್ ಎಂಟನೆಯ ಶ್ರೀಮಂತ ನಟ ಗೋಲ್ಡನ್ ಸ್ಟಾರ್ ಗಣೇಶ್. ಟಾಪ್ ಏಳನೆಯ ಶ್ರೀಮಂತ ನಟ ರಕ್ಷಿತ್ ಶೆಟ್ಟಿ. ಟಾಪ್ ಆರನೆಯ ಶ್ರೀಮಂತ ನಟ ಶಿವರಾಜ್ ಕುಮಾರ್. ಟಾಪ್ ಐದನೆಯ ಶ್ರೀಮಂತ ನಟ ಉಪೇಂದ್ರ. ಟಾಪ್ ನಾಲ್ಕನೆಯ ಶ್ರೀಮಂತ ನಟ ದರ್ಶನ್. ಟಾಪ್ ಮೂರನೆಯ ಶ್ರೀಮಂತ ನಟ ಪುನೀತ್ ರಾಜ್ಕುಮಾರ್. ಟಾಪ್ ಎರಡನೆಯ ಶ್ರೀಮಂತ ನಟ ಸುದೀಪ್. ಟಾಪ್ ಒಂದನೆಯ ಶ್ರೀಮಂತ ನಟ ಯಶ್. ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಟಾಪ್ ಹತ್ತು ಶ್ರೀಮಂತ ನಟರ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.